ನಮಸ್ಕಾರ ಸರ್, ನಮ್ಮ ಹೆಸರು ಶ್ರೀಶೈಲ್ ಅಂತ.
ಸರ್, ನಾಸೀರ್ ಹುಸೇನ್ ಬೆಂಬಲಿಗರು ವಿಧಾನಸೌಧದಲ್ಲೇ ನಿಂತು ಪಾಕಿಸ್ತಾನ್ ಜಿಂದಾಬಾದ್ ಹೇಳುವಂಥ ಘೋಷಣೆಗಳನ್ನು ಕೂಗ್ತಿದ್ದಾರೆ, ಏನು ಹೇಳ್ತೀರಿ ಸರ್ ಇಂಥವರಿಗೆ?
ಏನು ಹೇಳ್ಬೇಕು ಸರ್, ಇವು ಹೆಂಗಾಗ್ಬಿಟ್ಟಿದೆ ಅಂದರೆ, ನಾವೊಬ್ಬ ರಾಜ್ಯಸಭಾ ಸದಸ್ಯರಾಗಿ ವಿಧಾನಸೌಧದ ಒಳಗಡೆ ಇದ್ದೀವಿ ಅನ್ನೋ ಪರಿಜ್ಞಾನವೂ ಇಲ್ಲದಂಥ ಇದರಲ್ಲಿ ಪತ್ರಕರ್ತರನ್ನ ಫಸ್ಟ್ ಆಫ್ ಆಲ್ ಹೋಗ್ರಲ್ಲೇ ಆಚೆ ಅಂತ ಕೇಳ್ತಾರಲ್ಲ ನಾಸೀರ್ ಹುಸೇನ್, ಏನು ಅವ್ರ ಅಪ್ಪನ ಮನೆ ಆಸ್ತಿನ ಇದು? ಅವ್ರದ್ದು ಸ್ವಂತ ಆಸ್ತಿ ಒಳಗಡೆ ಬಂದಿಲ್ಲ ಪತ್ರಕರ್ತರು. ಒಂದು ಫಸ್ಟ್ ವಿಧಾನಸೌಧದಲ್ಲಿ ಗೆದ್ದಿರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ಶಾಸಕರು ಹಾಕಿರ್ತಕ್ಕಂಥ ಮತಭಿಕ್ಷೆನಲ್ಲಿ ನಾಸೀರ್ ಹುಸೇನ್ ಅವರು ಗೆದ್ದು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಆ ಒಂದು ಪರಿಜ್ಞಾನವೂ ಇಲ್ಲದಂಥ ಯಾರೋ ಚೇಲಾಗಳು ಕರ್ಕೊಂಬಂದ್ಬಿಟ್ಟು ಅವ್ರ ಕಡೆಯಿಂದ ಅವರು ಯಾವುದೋ ನಮ್ಮ ವಿರೋಧಿ ರಾಷ್ಟ್ರದ ಬಗ್ಗೆ ಜಿಂದಾಬಾದ್ ಕೂಗಿಸ್ತಾರೆ ಅಂದರೆ ಇವರಂಥ ದೇಶದ್ರೋಹಿಗಳು ಯಾರೂ ಇಲ್ಲ. ಮೊದಲನೇದಾಗಿ congressಗೆ ಮೂಳೆ ಗಟ್ಟಿ ಇದ್ದರೆ ನಾಸೀರ್ ಹುಸೇನ್ ಅವ್ರದ್ದು ರಾಜೀನಾಮೆ ತಗೊಂಡು ಆಮೇಲೆ ಇವ್ರು ಏನೇ ತನಿಖೆ ಮಾಡೋದಿದ್ರು ಮಾಡಬೇಕು.
ಅಲ್ಲ ಸರ್, ಈಗ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗುದು, ರಾಷ್ಟ್ರ ವಿರೋಧಿ ಘೋಷಣೆ ಕೂಗುವವರನ್ನು ಅವರನ್ನು ಅರೆಸ್ಟ್ ಮಾಡಲಿಕ್ಕೆಲ್ಲ ಮೀನಮೇಷ ಎಣಿಸ್ತಾರೆ. ಅದೇ ಜೈ ಶ್ರೀರಾಮ್ ಅಂತ ಹೇಳುವ ಘೋಷಣೆ ಕೂಗುವಂಥ ಶಾಸಕರ ಮೇಲೆ ಕೂಡಲೇ ಕೇಸ್ ಹಾಕ್ತಾರೆ.
ಶಾಸಕರ ಮೇಲೂ ಇವ್ರು ಕೇಸ್ ಹಾಕ್ತಾರೆ, ಸಾಮಾನ್ಯ ಕಾರ್ಯಕರ್ತರ ಮೇಲೂ ಕೇಸ್ ಹಾಕ್ತಾರೆ. ಕೇಸರಿ ಬಟ್ಟೆ ಹಾಕ್ಕೊಂಡು ಓಡಾಡಿದರೆ ಮುಂದೆ ಒಂದು ಕಾಲ ಬರುತ್ತೆ, ಕೇಸರಿ ಬಣ್ಣ ಕಂಡ್ರೆ ಸಾಕು ಕೇಸ್ ಬೀಳುತ್ತೆ. ಯಾಕಂದರೆ ಇವರು ಸರ್ಕಾರ ಅಷ್ಟು ಹೇಳ್ಬಾರ್ದು ಆ ಪದಗಳು, ಹಂಗಾಗಿ ಕಂಟ್ರೋಲ್ ಮಾಡ್ಕೊಂಡು ಹೇಳ್ತಾರೆ. ಅಷ್ಟು ಮಾನಗೇಡಿ ಸರ್ಕಾರ ಅಂತ ಹೇಳ್ಬೋದು ಇದನ್ನು. ಮಾನ ಮರ್ಯಾದೆ ಅಂಥದ್ದು ಏನೂ ಇಲ್ಲ. ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ಇವ್ರ ಸರ್ಕಾರ ನಡೆಸ್ತಕ್ಕಂಥ ರೀತಿ ನೀತಿಗಳೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದರೆ, ಹುಚ್ಚರ ಕೈಲಿ ಕತ್ತಿ ಕೊಟ್ಟು ನಾವು ಗಡ್ಡ ಕೆರೆಸ್ಕೊಳಕ್ಕೆ ಅಂತ ಕೂತ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಆ ಹುಚ್ಚ ಗಡ್ಡ ಕೆರಿತಾನೋ ಕತ್ತು ಕೊಯ್ತಾನೋ ಗೊತ್ತಾಗ್ತಾ ಇಲ್ಲ, ಕೂತ್ಕೊಂಡಿದ್ದೀವಿ. ಇವಾಗ ಅವ್ರ ಕೈಯಲ್ಲೇ ಐತೆ, ಗಡ್ಡನಾದರೂ ಕೊಯ್ಬೋದು, ಕೆರಿಬೋದು, ಕತ್ತಾದರೂ ಕೊಯ್ಬೋದು. ಫಾರೆನ್ಸಿಕ್ ರಿಪೋರ್ಟು ಅವ್ರಿಗೆ ಹೆಂಗೆ ಬೇಕು ಹಂಗೆ ತಗೋಬೋದು.
ಅದೇ ಫಾರೆನ್ಸಿಕ್
ಯಾಕಂದರೆ ರಾಜ್ಯ ಸರ್ಕಾರವೂ ಅವ್ರದ್ದೇ ಇದೆ. ಫಾರೆನ್ಸಿಕ್ ಲ್ಯಾಬಲ್ಲಿ ಇವರು, ಯಾಕಂದರೆ ಕೆಲವೊಂದು ಕೇಸುಗಳಲ್ಲಿ ನಾವು DK Ravi ಅವ್ರ ಕೇಸಲ್ಲಿ ಅವ್ರು ಬೇಕಾದಂಗೆ ತಿದ್ದದಂಥದ್ದು ಪೋಸ್ಟ್ ಮಾರ್ಟಮ್ ಜಾಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಹೋಗಿ ಬಂದಿದ್ರು ಅವತ್ತು. ಇವರು ಒಬ್ಬ IAS officer, IPS officer ಕೇಸಲ್ಲೇ ಇವರು ಇಷ್ಟು ಒಳಗಡೆ ಹೋಗ್ಬಿಟ್ಟು ಬಂದು ಅದನ್ನು ತಿರ್ಸಿ ಏನು ಮಾಡಿದ್ರು ಅದು ಬೇರೆ ಪ್ರಶ್ನೆ. ಆದ್ರೆ ಅಂಥ ಜಾಗಕ್ಕೆ ಹೋಗಿ ಬರ್ತಾರೆ. ಇದು FSL report ತಿದ್ಸೋದು ಇವ್ರಿಗೇನು ದೊಡ್ಡ ಇದನ್ಸಲ್ಲ.
ಅಲ್ಲ, FSL report ಬರೋ ಮೊದಲೇ priyankkharge ಅವರು ಕ್ಲೀನ್ ಶೀಟ್ ಕೊಟ್ಟಿದ್ದಾರೆ, ಈ ಥರನೇ ಬರ್ತದೆ ಅಂತೇಳಿ.
ಅರೆ ಹುಚ್ಚರ ಬಗ್ಗೆ ಜಾಸ್ತಿ ಮಾತಾಡ್ಬೋದು ಎಂಬುದು ನನ್ನ ಅಭಿಪ್ರಾಯ. ಪೂರ್ತಿ ಹುಚ್ಚರ ಬಗ್ಗೆ ಮಾತಾಡ್ಬೋದು, ಅರೆ ಹುಚ್ಚರ ಬಗ್ಗೆ ಮಾತಾಡ್ದಂಗೆ ಇರೋದು ನಮಗೆ ಒಳ್ಳೇದು ಅಂತ.
ಈಗ ಮಂಗಳೂರಲ್ಲಿ ಕುಕ್ಕರಲ್ಲಿ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿದವರು some fellow did some mistake ಅಂತೇಳಿ dkshivakumar ಅವರು ಹೇಳ್ತಾರೆ. DJಲ್ಲಿ KJಲ್ಲಿ ಗಲಾಟೆ ಬಗ್ಗೆ they are my brothers ಅಂತ ಹೇಳ್ತಾರೆ dkshivakumar ಅವರು.
ಅವರೇ ಹೇಳ್ಕೊಂಡಿದ್ದಾರಲ್ಲ ಬ್ರದರ್ಸ್ ಅಂತ.
ತಾಲಿಬಾನ್ ಸರ್ಕಾರಕ್ಕೂ ಇವ್ರ ಸರ್ಕಾರಕ್ಕೂ ಏನಂತ ವ್ಯತ್ಯಾಸ ಇಲ್ಲ. ಇದು ಒಂಥರ ಯಾವ ದರ್ಬಾರು ಅಂದರೆ ತೊಗ್ಲಕ್ ದರ್ಬಾರ್, ತೊಗ್ಲಕ್ ದರ್ಬಾರ್ ನಡೆಸ್ತಾವ್ರೆ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು, ನಮ್ಮ ಜನ ಅಲ್ಪ ಸುಖಕ್ಕೆ ಆಸೆ ಪಟ್ಟು ಪೂರ್ಣ ಬಹುಮತ ಕೊಟ್ಟು ಸರ್ಕಾರ ನಡ್ಸೋಕೆ ಬಿಟ್ಟಿದ್ದಾರೆ. ಹಂಗಾಗಿ ಇನ್ನು 5 ವರ್ಷ ಅನುಭವಿಸ್ಲೇಬೇಕು. ಬರಗಾಲ ಬರಲಿ, ಚಳಿಗಾಲ ಬರಲಿ, ಮಳೆಗಾಲ ಬರಲಿ, ಯಾವುದೇ ಕಾಲ ಬಂದು ಎಂಥದ್ದೇ ರಾಜ್ಯಕ್ಕೆ ದುರ್ಭಿಕ್ಷೆ ಕಾಲ ಬಂದ್ರೂ ಜನ ಅನುಭವಿಸ್ಬೇಕಾದಂಥ ಅನಿವಾರ್ಯತೆ ಇದೆ, ಅನುಭವಿಸ್ಲೇಬೇಕು. ಅವ್ರಿಗೆ ಒಂದೊಂದು ಸರಿ ಕೆಲವು ಸರಿ congress ಲೀಡರ್ಗಳು ಹೆಂಗೆ ಅಂದರೆ ಕೆಲವೊಂದು ಸರಿ ಅತಿ ಬುದ್ಧಿವಂತಿಕೆ ತೋರಿಸ್ತಾರೆ. ಬುದ್ಧಿವಂತಿಕೆ ಅಂದರೆ ಕೆಲವೊಂದು ಸರಿ ಕೆಲವೊಂದು ಜಾಗದಲ್ಲಿ ಕಿವಿನೇ ಕೇಳಿಸಲ್ಲ, ಕೆಲವೊಂದು ಜಾಗದಾಗ ಕಣ್ಣೇ ಕಾಣಿಸಲ್ಲ.
dkshivakumar ಆಗಿರಲಿ, siddaramaiah ಅವರಾಗಿರಲಿ ಹೇಳ್ತಾರೆ ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಬರಲಿಲ್ಲ, ನಾಸೀರ್ ಹುಸೇನ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ದಾರೆ ಅಂತೇಳಿ. ಸರ್, ನೀವು ಆ ವಿಡಿಯೋ ನೋಡಿದ್ದೀರಾ?
ಜೀವ ನಾನು ಲೈವಲ್ಲಿ ನೋಡಿದ್ದೀನಿ ಸ್ವಾಮಿ, ಟಿವಿನಲ್ಲಿ ಲೈವಲ್ಲಿ ನೋಡಿದ್ದೀವಿ.
ವಿಡಿಯೋದಲ್ಲಿ ಯಾವ ಥರ ಇತ್ತು?
ಇದು ಆ ಪದ ನಾನು ಜಿಂದಾಬಾದ್ ಅನ್ನಲ್ಲ, ಅವ್ರು ಬೇಕಾದ್ರೆ ಅಂದ್ಕೋಬೋದು, ನೀವು ರಿಪೋರ್ಟ್ರಾಗಿ ನೀವು ಅನ್ಬೋದು. ನಾನು ಮಾತ್ರ ಯಾವುದೇ ಕಾರಣಕ್ಕೂ ಅವ್ರಿಗೆ ಜಿಂದಾಬಾದ್ ಅನ್ನಲ್ಲ, ಆ ದೇಶಕ್ಕೆ ನಾನು ಜಿಂದಾಬಾದ್ ಅನ್ನಲ್ಲ. ಒಂದು ಅದರಲ್ಲಿ ಒಬ್ಬ ಕಾರ್ಯಕರ್ತ ಅವ್ನು ಜಿಂದಾಬಾದ್ ಅಂತ ಕೂಗದಂಥ ಸಮಯದಲ್ಲಿ ಅವ್ನು ಬಾಯಿ ಮುಚ್ಚುತ್ತಾನೆ. ನಾಸೀರ್ ಹುಸೇನ್ ಹಿಂದ್ಗಡೆ ವೈಟ್ ಶರ್ಟ್ ಹಾಕೊಂಡಿದ್ದಂಥ ವ್ಯಕ್ತಿ, ಆ ಕೂಗ್ದಂಥ ವ್ಯಕ್ತಿ ಬಾಯಿ ಮುಚ್ಚಿಸ್ತಾನೆ. ಮತ್ತು ಏನಕ್ಕೆ ಬಾಯಿ ಮುಚ್ಚಿಸ್ದ ಅವನು? ಆ ಪ್ರತಾಪ್ ಸಿಂಹ ಅವ್ರು ಕಳ್ಸೋಕ್ಕೆ ಹೋಗಿ ಅದೇನೋ ಗ್ಯಾಸ್ ಬ್ಲಾಸ್ಟ್ ಮಾಡಿದ್ರಲ್ವಾ, ಅವರು ಹಿನ್ನೆಲೆ ಲೆಕ್ಕ ಮಾಡಿದರೆ ಅವ್ರು ಯಾರು ಸಪೋರ್ಟರ್ಸು, ಅವ್ರು ಯಾವ ಪಕ್ಷದ ಕಾರ್ಯಕರ್ತರು, ಅವ್ರು ಯಾವ ಆ್ಯಕ್ಟಿವಿಟೀಸ್ ಏನು, ಅವ್ರು ಯಾವ್ಯಾವ ಥರ ಎಲ್ಲೆಲ್ಲಿ ಓಡಾಡಿದ್ದಾರೆ ದೇಶದಲ್ಲಿ, ಯಾವ್ಯಾವ ಮೀಟಿಂಗಲ್ಲಿ ಅಟೆಂಡ್ ಮಾಡಿದ್ದಾರೆ, ಯಾವ್ಯಾವ ಜಾಗಕ್ಕೆ ಹೋಗಿ ಬಂದಿದ್ದಾರೆ, ಅದನ್ನೆಲ್ಲ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಲಾಸ್ಟಿಗೆ ಬುಡಕ್ಕೆ ಇವ್ರಿಗೆ ಬರುತ್ತೆ, ಪ್ರತಾಪ್ ಸಿಂಹ ಅವ್ರಿಗೆಲ್ಲ ಬರೋಲ್ಲ. ಲಾಸ್ಟ್ಗೆ ಇವ್ರ ಬುಡಕ್ಕೆ ಬರುತ್ತೆ. ಮೈಸೂರು ಘನತೆವೆತ್ತ ಮುಖ್ಯಮಂತ್ರಿಗಳಿರ್ತಾರಲ್ಲ, ಅವ್ರ ಜಿಲ್ಲೆಯವರು ಅವ್ರ ಬುಡಕ್ಕೆ ಬರುತ್ತದು. ಅದಕ್ಕೆ ಅದನ್ನು ತನಿಖೆನ ಅದು ಎಲ್ಲಿಗೆ ನಿಲ್ಲಿಸಿದಾರೋ ಮುನುಗು ಮಾಡಿದಾರೋ ಗೊತ್ತಿಲ್ಲ. ಲಾಸ್ಟ್ಗೆ ಯಾಕೆ ನನ್ನ ಬುಡಕ್ಕೆ ಬರಂಗೈತೆ ಅಂದೇಳಿ ಸುಮ್ಮನೆ ಆಗಿದ್ದಾರೆ ಅದನ್ನು. ಇವಾಗ ಹೊಸ ವಿಷಯ ನಾಸೀರ್ ಹುಸೇನ್ದು ಇದನ್ನ ಹಿಡ್ಕೊಂಡು ಎಳೆದಾಡ್ತಾವ್ರೆ. ಇದು ಅಷ್ಟೇ, ಇದನ್ನು ಒಂದು ಸರಿ 2 ದಿನ 3 ದಿನ ಮೀಡಿಯಾದಲ್ಲಿ ಬಂದು ಸರಿಗೆ ಹೋಗುತ್ತೆ.
ಅಲ್ಲ, ಅಲ್ಲಿ 25 ಮಂದಿಗೆ ಪಾಸ್ ಕೊಟ್ಟಿದ್ದಾರೆ. ಆ 25 ಮಂದಿಯನ್ನೇ ಕರೆದು ಇನ್ವೆಸ್ಟಿಗೇಷನ್ ಮಾಡಿ ಅವರು ಅಲ್ಲೇ ರಿಪೋರ್ಟ್ ಕೊಡ್ಬೋದು. ಆದರೆ ಇಂತಹ ಎಂತ ಇನ್ವೆಸ್ಟಿಗೇಷನ್ಗೆ ಕೂಡ ಮೀನಾಮೇಷ ಎಣಿಸಿದ್ದೇ congress ಸರ್ಕಾರ.
congress ಸರ್ಕಾರ ಅಂದಲ್ಲ, ಯಾವ ಸರ್ಕಾರ ಬಂದ್ರೂ ಸ್ವಲ್ಪ ಅಲ್ಪಸಂಖ್ಯಾತರ ವಿಷಯದಲ್ಲಿ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಬಂದಾಗಲೂ ನೋಡಿದ್ದೀವಿ, congress ಸರ್ಕಾರ ಬಂದಾಗಲೂ ನೋಡಿದ್ದೀವಿ. ಯಾವಾಗಲೂ ಅವರು ಸ್ವಲ್ಪ ಅಲ್ಪಸಂಖ್ಯಾತರ ಪರವಾಗೇ ಇರ್ತಾರೆ, ಅಲ್ಪಸಂಖ್ಯಾತರಾಗಿರ್ತಾರೆ. ನಮ್ಮ ಕರ್ನಾಟಕದ ಜನ ಬುದ್ಧಿ ಕಲಿಬೇಕು. ನಾವು ಯಾರಿಗೆ ಮತ ಕೊಡಬೇಕು, ಯಾರಿಗೆ ಮತ ನೀಡಬೇಕು, ಯಾರು ದೇಶಾಭಿಮಾನಿಗಳು ಯಾರಿದ್ದಾರೆ, ರಾಷ್ಟ್ರಾಭಿಮಾನಿಗಳು ಯಾರಿದ್ದಾರೆ, ರಾಷ್ಟ್ರ ಉಳ್ಸಕ್ಕಂತಾರೆ ಯಾರು, ಅಂಥವ್ರಿಗೆ ನಾವು ಸಪೋರ್ಟಾಗಿ ನಿಂತ್ಕೋಬೇಕೇ ಆಗಲಿ, ದೇಶದ್ರೋಹಿಗಳಿಗೆ, ದೇಶ ವಿರೋಧಿಗಳಿಗೆ ನಿಂತ್ಕೋಬಾರ್ದು ನಾವು.
ಸರ್, ಈಗ ನಡೆದಂಥ ಬಜೆಟ್ ಆಗಿರ್ಬೋದು ಅಥವಾ ರಾಜ್ಯದಲ್ಲಿ ನಡೀತಿರುವಂಥ ಆಕ್ಟಿವಿಟಿ ನೋಡ್ಬೋದು, ಅಂದರೆ ಅಲ್ಪಸಂಖ್ಯಾತರ ಓಲೈಕೆ ನಡೀತಿದೆ.
ನಡೀತಾ ಇದೆ ಇವಾಗ, ಏನು ಮಾಡೋಕ್ಕಾಗುತ್ತೆ ಸ್ವಾಮಿ?
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇದೇ ರಿಪೀಟ್ ಆದರೆ?
ಇಲ್ಲ, ಮುಂಬರೋ ಲೋಕಸಭಾ ಚುನಾವಣೆಯಲ್ಲಿ ಫುಲ್ಲು ಆಪೋಸಿಟ್ ಆಗುತ್ತೆ.
ಆದರೆ congress guarantee ಯೋಜನೆಗಳನ್ನು ಕೊಟ್ಟರೆ ಹಿಂದೂಗಳೆಲ್ಲ ಓಟ್ ಹಾಕ್ತಾರೆ.
ಯಾವ್ದು ಗ್ಯಾರಂಟಿ ಯೋಜನೆ ಬಂದಿದೆ ಸ್ವಾಮಿ? ಇವಾಗ ಜೂನು ಜುಲೈಯಿಂದಲೂ ರೇಷನ್ ದುಡ್ಡು ಕೊಡ್ತೀವಿ ಅಂತೇಳಿ ಹಾಕಿದ್ದಾರೆ. ನನ್ನ ಹೆಂಡ್ತಿಗೆ ಬಂದಿರೋ ಅಕೌಂಟಿಗೆ ಬಂದ್ಬಿಟ್ಟು ರೇಷನ್ದು 2 ತಿಂಗಳೇ ಬಂದಿರೋ ದುಡ್ಡು. ಎಷ್ಟು ತಿಂಗಳಾಗಿದೆ? ಆಲ್ಮೋಸ್ಟ್ 8 ತಿಂಗಳು. 8 ತಿಂಗಳಲ್ಲಿ 2 ತಿಂಗಳು ಅಕ್ಕಿ ದುಡ್ಡು ಬಂದಿದೆ, 2 ತಿಂಗಳು 3 ತಿಂಗಳು ಇದು ಬಂದಿದೆ 2,000 ರೂಪಾಯಿ. ಇನ್ನು 5 ತಿಂಗಳದು ಇದು. ಇದರಲ್ಲೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದರಲ್ಲೂ ದೊಡ್ಡ ಹಗರಣ ಮಾಡ್ತಾರೆ ಇವರು. ನಾವು ಕೊಡ್ತಾ ಇದ್ದೀವಿ ಎಂಬ ಲೆಕ್ಕ ತೋರಿಸಿ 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 ಒಂದು ತಿಂಗಳು ಕೊಡ್ತಾರೆ, 2 ತಿಂಗಳು, ಒಂದು ತಿಂಗಳು ಕೃಷ್ಣನ ಲೆಕ್ಕ, ಸಾರಿ ಒಂದು ತಿಂಗಳು ರಾಮನ ಲೆಕ್ಕ, 2 ತಿಂಗಳು ಕೃಷ್ಣನ ಲೆಕ್ಕ ಅನ್ನಂಗೆ ಇವ್ರದ್ದು. ಅದರಲ್ಲೂ ದೊಡ್ಡ ಸಾವಿರಾರು ಕೋಟಿ ಅದರಲ್ಲೂ ಲೂಟಿ ಹೊಡೆದು ಕರ್ನಾಟಕನಾಗ ಮಾರಾಕ್ತಾರೆ ಇನ್ನು 5 ವರ್ಷದೊಳಗೆ ಗ್ಯಾರಂಟಿ.
ಈ ಸರ್ಕಾರಕ್ಕೆ ಕೊನೆಯದಾಗಿ ಏನು ಹೇಳ್ತೀರಿ ಸರ್?
ಕೊನೆಯದಾಗಿ ಹೇಳಬೇಕು ಅಂದರೆ ಪದಗಳು ಬಳಸೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ.
ಆದರೂ ಹೇಳುದಾದ್ರೆ
ಹೇಳೋದಾದರೆ 3 ಬಿಟ್ಟರೆ ಹಿಡಿಯೋರು ಯಾರು ಅನ್ನಂಗೆ.
ಯಡಿಯೂರ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.